ನಗರದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಭಾಭವನದಲ್ಲಿ ಕೇಂದ್ರ ಸಂವಹನ ಇಲಾಖೆ ಬಳ್ಳಾರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಗಂಗಾವತಿ ನಗರಸಭೆ ಸಹಯೋಗದಲ್ಲಿ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳು ಹಾಗೂ ವಿಕಸಿತ ಭಾರತ ವಿಶೇಷ ಛಾಯಾಚಿತ್ರ ಪ್ರದರ್ಶನ ಜರುಗಿತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಗಂಗಾವತಿ ನಗರಸಭೆಯ ಅಧ್ಯಕ್ಷರಾದ ಮೌಲಸಾಬ್ ರವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜ್ಯೋತಿ ಬೆಳಗಿಸುವುದರ ಮೂಲಕ
ನಂತರ ಮುಖ್ಯ ಅತಿಥಿಗಳು ಕಾರ್ಯಕ್ರಮದ ಕುರಿತು ಮಾತನಾಡಿದರು.
ಕಾರ್ಯಕ್ರಮವನ್ನು ಪ್ರಚಾರ ಇಲಾಖೆ ವತಿಯಿಂದ ವಿವಿಧ ಕಾರ್ಯಕ್ರಮಗಳು, ಯೋಜನೆಗಳು ವಿವಿಧ ತಾಲೂಕಿನ ಜನರ ಒಂದು ಮನಮುಟ್ಟುವಂತಹ ಒಂದು ಕೆಲಸ ಆಗಬೇಕು. ವಿಕಸಿತ ಭಾರತದ ತಾವು ಕಾರ್ಯಕರ್ತರು ಮತ್ತು ಇಲಾಖೆ ವತಿಯಿಂದ ತಾವು ಆಗಮಿಸಿದಂಥ ತಮ್ಮೆಲ್ಲರನ್ನು ಇದು ಕಾರ್ಯಕ್ರಮ ಅನುಷ್ಠಾನ ಕೊಡಬೇಕು, ಅನುಷ್ಠಾನಕ್ಕೆ ಬರಬೇಕು. ಇದರಲ್ಲಿ ನಮ್ಮ ಪಾತ್ರ ಮುಖ್ಯ ಪಾತ್ರ ಇದೆ. ಮತ್ತು ಹಾಗೂ ಮತ್ತು ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಇದು ವಿಶೇಷವಾಗಿ ಇದು ಇಲಾಖೆ ಇವತ್ತಿನ ನಮ್ಮ ಮಾಧ್ಯಮದ ಕಾರ್ಯಕ್ರಮ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ವಾರ್ತಾ ಇಲಾಖೆ ಕಾರ್ಯಕ್ರಮ ಇದೆ. ತಾವು ಎಷ್ಟು ಜನರಿಗೆ ತಾವು ಇದು ಇಲಾಖೆಯ ಬಗ್ಗೆ ಪ್ರಚಾರ ಮಾಡ್ತಿರೋ ಅಷ್ಟೊಂದು ನಮ್ಮ ದೇಶದ ಒಂದು ಅಭಿವೃದ್ಧಿ ಸಲುವಾಗಿ ನಮ್ಮ ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿ ಅಂತ ಮಾಡಿದಂತ ಒಂದು ಕಾರ್ಯನ ನಾವೆಲ್ಲರೂ ಕೊಂಡಾಡಿ ಜನರಿಗೆ ಇದೊಂದು ತಿಳಿ ಹೇಳುವಲ್ಲಿ ನಾವು ಯಶಸ್ಸಾಗ್ತೀವಿ ಅಂತೇಳಿ ನನ್ನನ್ನು ಮಾತಾಡಲಿಕ್ಕೆ.
ಸ್ವಾಗತಿಸಬೇಕಾಗಿ ಕೋರಿಕೆ. ಅದೇ ರೀತಿಯಾಗಿ ಸಿಎಂಸಿ ಆಫೀಸಿಂದ ಆಫೀಸ್ ಮ್ಯಾನೇಜರ್ ಆದಂತ ಹೂಗುಚ್ಛ ಕೊಡೋದ್ರ ಮುಖಾಂತರ ಸ್ವಾಗತವನ್ನು ಕೋರಬೇಕಾಗಿದೆ. ಬಿಇಒ ಆಫೀಸಿನಿಂದ ಆಗಮಿಸಿದಂತ ಡಿ ಆಂಜನೇಯ ಸ್ವಾಮಿ ಸರ್ ಅವರಿಗೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೂಗುಚ್ಛ ಕೊಡೋದ್ರ ಮುಖಾಂತರ ಅವರನ್ನು ಸ್ವಾಗತಿಸಬೇಕಾಗಿ. ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಆದಂತ ಎಚ್ ಆರ್ ಸರ್ ಅವರಿಗೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಕೂಡ ಸ್ವಾಗತಿಸಬೇಕಾಗಿ, ಪ್ರಸನ್ನ ಸರ್ ಅವರಿಗೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೂಗುಚ್ಛ ಕೊಡೋದ್ರ ಮುಖಾಂತರ ಅವರನ್ನು ಸ್ವಾಗತಿಸಬೇಕಾಗಿ ಕೋರಿಕೆ. ಕಾರ್ಯಕ್ರಮಕ್ಕೆ ಹೂಗುಚ್ಛ ಕೊಡೋದ್ರ ಮುಖಾಂತರ ಸ್ವಾಗತಿಸಬೇಕಾಗಿ ವಿನಂತಿ. ಹಾಗೆ ಇನ್ನು ಆರೋಗ್ಯ ಇಲಾಖೆಯಿಂದ ಆಗಮಿಸಿದಂತ ಬಿಎಚ್ಒ ಆದಂತ ಶ್ರೀಮತಿ ಆಶಾ ಬೇಗಂ.
ಸಾಹಿತ್ಯ ಪರಿಷತ್ತು ಇವುಗಳ ಸಹಯೋಗದಲ್ಲಿ ಇವತ್ತು ಮತ್ತೆ ನಾಳೆ ಇವತ್ತು ಇಲ್ಲಿ ಗಂಗಾವತಿಯಲ್ಲಿ ವಿಶೇಷ ಜಾಗೃತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ನಮ್ಮ ಕೇಂದ್ರ ಸಂವಹನ ಇಲಾಖೆ ಏನಿದೆ, ಇದು ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಮಾಧ್ಯಮ ಘಟಕ. ದೂರದರ್ಶನ, ಆಕಾಶವಾಣಿ ಇರುವ ಹಾಗೆ ನಮ್ಮ ಕೇಂದ್ರ ಸಂವಹನ ಇಲಾಖೆ ಕೂಡ ಕೇಂದ್ರ ಪುರಸ್ಕೃತ ಯೋಜನೆಗಳ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ಕಲಾ ತಂಡಗಳು ಹಳ್ಳಿ ಹಳ್ಳಿಗಳಿಗೆ ತೆರಳಿ ಬೀದಿ ನಾಟಕಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಜನರಲ್ಲಿ ಸರ್ಕಾರದ ಯೋಜನೆಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಹಾಗೆ ದೂರದರ್ಶನ, ಆಕಾಶವಾಣಿ ವಾಹಿನಿಗಳು ಕೂಡ ಸರ್ಕಾರದ ಯೋಜನೆಗಳು, ಫಲಾನುಭವಿಗಳ ಮಾತುಗಳನ್ನ ಹಂಚಿಕೊಳ್ಳುವ ಮೂಲಕ ಒಂದು ರೀತಿಯಲ್ಲಿ ಸಮಾಜದಲ್ಲಿ ಅರಿವನ್ನು ಮೂಡಿಸುವಂತಹ ಪ್ರಯತ್ನವನ್ನ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ಈಗ ಕೇಂದ್ರ ಸರ್ಕಾರದ ವತಿಯಿಂದ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ, ವೃದ್ಧರಿಗೆ ಅಂತ ವಿಶೇಷವಾದ ಕೆಲವು ಜನಪರ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಲಾಗಿದೆ. ಇದು ಮುದ್ರಾ ಯೋಜನೆ ಇರ್ಬೋದು, ಸ್ವನಿಧಿ ಯೋಜನೆ ಇರ್ಬೋದು, ಸುಕನ್ಯಾ ಸಮೃದ್ಧಿ, ಮಾತೃವಂದನ, ಹಾಗೆ ಪಿಂಚಣಿ ಯೋಜನೆಗಳು, ವಿಮಾ ಯೋಜನೆಗಳು, ಈ ಎಲ್ಲ ಯೋಜನೆಗಳು ಇದ್ರೂ ಕೂಡ ಮಾಹಿತಿಯ ಕೊರತೆಯಿಂದಾಗಿ ಕೆಲವು ಸೂಕ್ತ ಫಲಾನುಭವಿಗಳಿಗೆ ಯೋಜನೆಗಳು ತಲುಪ್ತಾ ಇಲ್ಲ. ಸೊ ಅಂಥವರನ್ನ ಹುಡುಕಿ ಅವರಲ್ಲಿ ಅರಿವನ್ನ ಮೂಡಿಸುವಂತಹದ್ದು, ಅವರಿಗೆ ಮಾಹಿತಿಯನ್ನ ನೀಡುವಂತಹದ್ದು ಮತ್ತು ಸಮಾಜದ ತಳಮಟ್ಟದಲ್ಲಿ ಯೋಜನೆಗಳ ಅರಿವನ್ನ ಮೂಡಿಸುವಂತಹ ಕೆಲಸವನ್ನ ನಮ್ಮ ಇಲಾಖೆ ಮಾಡ್ತಾ ಇದೆ. ಇವತ್ತು ಹಾಗೂ ನಾಳೆ ಸಂಪನ್ಮೂಲ ವ್ಯಕ್ತಿಗಳಿಂದ ಹಲವಾರು ವಿಚಾರ ಸಂಕಿರಣಗಳು ನಡೀಲಿಕ್ಕಿದೆ. ಇವತ್ತು ಆಂಜನೇಯ ಸರ್ ಅವರು ಪಿಂಚಣಿ ಮತ್ತು ವಿಮಾ ಯೋಜನೆಗಳ ಬಗ್ಗೆ ತಮಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ತಾವು ಇಲ್ಲಿ ಪಡ್ಕೊಂಡಂತಹ ಮಾಹಿತಿಯನ್ನ ತಮ್ಮ ಕುಟುಂಬ ಸದಸ್ಯರು ಹಾಗೆ ಅಕ್ಕಪಕ್ಕದವರು, ನೆರೆಹೊರೆಯವರು, ಗೆಳೆಯರು ಅವರೆಲ್ಲರ ಜೊತೆ ಶೇರ್ ಮಾಡಿದಾಗ ಏನಾಗುತ್ತೆ, ಒಂದು ಒಳ್ಳೆಯ ಉತ್ತಮ ಮಾಹಿತಿ ಸಮಾಜದಲ್ಲಿ ಹರಡ್ತದೆ ಮತ್ತು ಸೂಕ್ತ ಫಲಾನುಭವಿಗಳಿಗೆ ಯೋಜನೆ ತಲುಪೋದಕ್ಕೆ ಸಹಾಯ ಆಗ್ತದೆ. ಸರಿ, ತಮ್ಮ ಸಂಪೂರ್ಣ ಸಹಕಾರ ಬೇಕು. ತಾವೆಲ್ಲರೂ ಇಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಮಾಹಿತಿಯನ್ನು ಪಡ್ಕೊಂಡು ಅದರ ಯೋಜನೆಯ ಫಲವನ್ನ, ಅನುಕೂಲವನ್ನ ಪಡ್ಕೊಳ್ಳಿ ಅಂತ ನಮ್ಮ ಇಲಾಖೆ ವತಿಯಿಂದ ಕಳಕಳಿಯ ಮನವಿಯನ್ನ ಮಾಡ್ತಾ.
ಮತ್ತು ವಿವಿಧ ಇಲಾಖೆಗಳಿಂದ ಮತ್ತು ನಗರದ ಸಾರ್ವಜನಿಕರೇ, ಗ್ರಾಹಕರೇ ಮತ್ತು ವಿಶೇಷವಾಗಿ ಟಿವಿ ಮಾಧ್ಯಮದವರೇ, ದೂರದರ್ಶನದವರೇ ಮತ್ತು ಎಲ್ಲ ಆತ್ಮೀಯ ಸನ್ಮಿತ್ರರೇ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಈ ಇವತ್ತಿನ ವಿಷಯದಲ್ಲಿ ನನಗೆ ಎರಡು ಮೂರು ವಿಷಯಗಳ ಬಗ್ಗೆ ಉಪನ್ಯಾಸ ಮಾಡಿ ಹೇಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮ ಈ ಒಂದು ಕೇಂದ್ರ ಸರ್ಕಾರದ ವಿಕಸಿತ ಭಾರತ 2047. ಈ ವಿಕಸಿತ ಭಾರತದ ಬಗ್ಗೆ ತಮಗೆಲ್ಲ ಈಗಾಗಲೇ ಮನವರಿಕೆ ಆಗಿರ್ಬೋದು. ಕಳೆದ ಒಂದು ವರ್ಷದ ಹಿಂದೆ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಡೀ ದೇಶಾದ್ಯಂತ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳನ್ನ ಸಮಗ್ರ ಮಾಹಿತಿಯನ್ನ ನೀಡುತ್ತಾ ಹಲವಾರು ಯೋಜನೆಗಳನ್ನು ರೂಪಿಸುವಂತ ಕಾರ್ಯಕ್ರಮ ಮಾಡಿತ್ತು. ಆದರೆ ಈ ಒಂದು ನಮ್ಮ ಭಾರತ ದೇಶ ಸ್ವತಂತ್ರ ಪಡೆದು ತಮಗೆಲ್ಲ ಗೊತ್ತಿದ್ದಾಗೆ 1947ರಲ್ಲಿ ಭಾರತ ದೇಶ ಸ್ವತಂತ್ರ ಪಡೆಯಿತು. ಈ 1947 ಸ್ವತಂತ್ರ ಪಡೆದ ನಂತರ ಇದಕ್ಕೆ 100 ವರ್ಷ ಶತಮಾನೋತ್ಸವ, ಅಂದ್ರೆ ಸುಮಾರು 100 ವರ್ಷ, 2047ಕ್ಕೆ ಭಾರತ ಹೇಗಿರಬೇಕು, ಹೇಗೆ ವಿಕಸಿತವಾಗಿರಬೇಕು, ಹೇಗೆ ಇವತ್ತಿನ ಒಂದು ಮುಖ್ಯ ಆಗಿರ್ತಕ್ಕಂಥ ನಮ್ಮ ದೇಶದ ಕಲ್ಪನೆ ಮತ್ತು ಅಭಿವೃದ್ಧಿ ಈ 2047 ಶತಮಾನೋತ್ಸವದ ಸ್ವತಂತ್ರ ಸಂದರ್ಭದಲ್ಲಿ ಹೇಗೆ ವಿಕಸಿತವಾಗಿರಬೇಕು ಅನ್ನೋ ಉದ್ದೇಶನೇ ಈ ಕೇಂದ್ರ ಸರ್ಕಾರದ ಮಹತ್ವವಾದಂತಹ ವಿಕಸಿತ ಭಾರತ 2047ರ ಪರಿಕಲ್ಪನೆ. ಹಾಗಾಗಿ 2047ರ ಉದ್ದೇಶ ಇಟ್ಟುಕೊಂಡು ಇವತ್ತು ಅಲ್ಲ, ಮುಂದಿನ 2047ಕ್ಕೆ ದೇಶ ಸ್ವತಂತ್ರ ಕಂಡು 100 ವರ್ಷದ ಸಂದರ್ಭದಲ್ಲಿ ನಮ್ಮ ದೇಶ ಅಭಿವೃದ್ಧಿಯಲ್ಲಿ ಹೇಗಿರಬೇಕು, ಜನಪರ ಕಾಳಜಿಯಲ್ಲಿ ಹೇಗಿರಬೇಕು, ಮಹಿಳಾ ಅಭಿವೃದ್ಧಿಯಲ್ಲಿ ಹೇಗಿರಬೇಕು, ಆರೋಗ್ಯದಲ್ಲಿ ಹೇಗಿರಬೇಕು, ಹೀಗೆ ಹಲವಾರು ವಿಷಯಗಳಲ್ಲಿ ಈಗಾಗಲೇ ತಾವೆಲ್ಲ ನೋಡಿದ್ರೆ ಛಾಯಾಚಿತ್ರ ಪ್ರದರ್ಶನವನ್ನು ಈ ಒಂದು ನಮ್ಮ ಕೇಂದ್ರ ಸಂವಹನ ಇಲಾಖೆಯವರು ಉತ್ತಮವಾಗಿ ರೂಪಿಸಿದ್ದಾರೆ. ಈ ಒಂದು ವಿಕಸಿತ ಭಾರತ ಕಲ್ಪನೆ ಇದರಲ್ಲಿ ಮುಖ್ಯವಾಗಿ ಎಲ್ಲರೂ ಪಾಲ್ಗೊಳ್ಬೇಕು, ಎಲ್ಲರೂ ಇದರ ಪ್ರಯೋಜನ ಪಡೆಯಬೇಕು. ಅಂದ್ರೆ ಇದರ ಉದ್ದೇಶ ಅರಿತುಕೊಳ್ಬೇಕು. ಏಕೆ ನಮ್ಮ ದೇಶ ವಿಕಸಿತವಾಗಬೇಕು, ಯಾವ ರೀತಿ ನಮ್ಮ ದೇಶ ಅಭಿವೃದ್ಧಿಯ ಪಥದಲ್ಲಿ ಹೋಗಬೇಕು, ಎಲ್ಲ ವಿಧದಲ್ಲಿ ಮಹಿಳಾ ಅಭಿವೃದ್ಧಿಯಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ವಿಜ್ಞಾನದಲ್ಲಿರ್ಬೋದು, ಹೀಗೆ ಸರ್ವಾಂಗೀಣ ಪ್ರಗತಿ ಕಾಣಬೇಕಾದ್ರೆ ದೇಶ ಸ್ವತಂತ್ರ ಬಂದು 100 ವರ್ಷದ ಸಂದರ್ಭ 2047ಕ್ಕೆ ಭಾರತದ ಕಲ್ಪನೆ ಈಗಲಿಂದಲೇ ನಾವೆಲ್ಲ ಅದರ ಉದ್ದೇಶ ಇಟ್ಟುಕೊಂಡು ಅದರ ಬಗ್ಗೆ ಶ್ರಮ ವಹಿಸಬೇಕಾದ ಅವಶ್ಯಕತೆ ಉದ್ದೇಶದಿಂದ ಇಂತಹ ಜಾಗೃತಿ ಕಾರ್ಯಕ್ರಮವನ್ನು ಈ ನಮ್ಮ ಅಕ್ಷತಾ ಮೇಡಮ್ ಅವರು ಮುಂದೆ ಹಲವಾರು ತಂಡದವರು ಈ ದಿನ ಏರ್ಪಡಿಸಿದ್ದಾರೆ. ಇದರ ಮುಖ್ಯ ಉದ್ದೇಶವು ದೇಶದ ಸಮಗ್ರ ಜನತೆಯಲ್ಲಿ ಹೇಗೆ ನಾವು ಸಮಪಾಲು ಮತ್ತು ಪುರುಷರು ಸ್ತ್ರೀಯರು ಹೇಗೆ ನಾವು ಸಮಬಲದಲ್ಲಿದ್ದೇವೆ, ಅದೇ ರೀತಿ ಯುವಕರ ಪಾತ್ರ ಸಹ ಮುಖ್ಯವಾಗಿದೆ. ಯುವಕರನ್ನು ಒಂದು ಆ ಒಂದು ಯುವಕರಲ್ಲಿ ಮಹತ್ವವಾದಂತಹ ಒಂದು ದೇಶದ ಪರಿಕಲ್ಪನೆ, ಜಾಗೃತಿ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಪರಿಕಲ್ಪನೆ ಮೂಡಿಸುವಂತಹ ಒಂದು ಈ ಒಂದು 2047ರ ವಿಕಸಿತ ಭಾರತದ ಕಲ್ಪನೆ ಯುವಕರಲ್ಲಿ ಸಹ ಜಾಸ್ತಿ ಒಂದು ಮೂಡುವಂತಹ ಅವಶ್ಯಕತೆ ಈ ಒಂದು ಸರ್ಕಾರ ಹೊಂದಿದೆ.
ಟಿವಿ.
ಮುಕ್ತ ಭಾರತ ಅಂತಾನೆ ಒಂದು ಯೋಜನೆ ಅದು. ಆ ಯೋಜನೆ ಬಗ್ಗೆ ಸ್ವಲ್ಪ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಡಿಸೆಂಬರ್ 7ನೇ ತಾರೀಕಿಗೆ ಇಟ್ಕೊಂಡು ಮಾರ್ಚ್ 23, ಅಂದ್ರೆ 24ನೇ ತಾರೀಕು ವಿಶ್ವ ಭಾರತ ಕ್ಷಯಮುಕ್ತ ಭಾರತವನ್ನು ಮಾಡಬೇಕನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು 100 ದಿನಗಳಲ್ಲಿ ಯೋಜನೆಯನ್ನ ನಮ್ಮ ಇಲಾಖೆಯಲ್ಲಿ ಆಯೋಜನೆ ಮಾಡಿದ್ದೇವೆ. ಅಂದ್ರೆ ನಮ್ಮ ದೇಶದಿಂದ ಟಿಬಿ ಕಾಯಿಲೆಯನ್ನ ಮುಕ್ತ ಮಾಡಬೇಕು. ಇದು ಎಷ್ಟು ಸಾಧ್ಯ ಅಂತ ಗೊತ್ತಿಲ್ಲ, ಬಟ್ ಈಗಾಗಲೇ ಈ ಯೋಜನೆ ನಮ್ಮ ಮನೆ ಮನೆಗೆ ಹೋಗಿ ನಮ್ಮ ಆಶಾ ಕಾರ್ಯಕರ್ತರಾಯಿತು, ನಮ್ಮ ಇಲಾಖೆ ಪ್ರತಿಯೊಬ್ಬರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ವೆ ಮಾಡ್ತಾ ಇದ್ದಾರೆ. ACF survey ಅಂದ್ರೆ ಆಕ್ಟಿವ್ ಕೇಸ್ ಫೈಂಡಿಂಗ್ ಅಂತ ಹೇಳಿ. ನಮಗೆ ಗೊತ್ತಿದೆ ಟಿಬಿ ಕಾಯಿಲೆ ಯಾವ ತರ ಆಗ್ತಾ ಇದೆ, ಆಮೇಲೆ ಎಷ್ಟೋ ಮರಣಗಳು ಆಗ್ತಾ ಇಲ್ಲ ಅಂತ ಹೇಳಿ. ಪ್ರಮುಖ ಲಕ್ಷಣಗಳಂತಂದ್ರೆ ಗೊತ್ತಿಲ್ಲ ಅಂದ್ರೆ ನಾವು ಹೇಳ್ಬೋದು, ಒಬ್ನು ಏನಾದ್ರೂ ಸಡನ್ಲಿ ಅಂದ್ರೆ ತಳ್ಳಗಾದ್ರೂ ಬಂದ್ರೆ ಅವನು ಟಿಬಿ ಇರ್ಬೋದು ಅಂತ ಹೇಳಿ. ಅಂದ್ರೆ ಸಡನ್ಲಿ ತೂಕ ಕಡಿಮೆ ಆಗೋದು, ಆಮೇಲೆ ಜ್ವರ ಬರ್ತದೆ, ಸಾಯಂಕಾಲ ಅವನು ಬೆವರ್ತಾ ಇರ್ತಾನೆ, ಅವನು ಊಟ ಸೇರೋದಿಲ್ಲ, ಮತ್ತೆ ನಿರಂತರ 2 ವಾರ ಕೆಮ್ಮಿರ್ತದೆ, ಆ ಕೆಮ್ಮಿದಾಗ ಕಫದಲ್ಲಿ ರಕ್ತ ಬೀಳ್ತಾ ಇರ್ತದೆ. ಈ ತರ ಯಾರಾದ್ರೂ ತಮ್ಮ ಮನೆ ಮಟ್ಟದಲ್ಲಿ ಲಕ್ಷಣಗಳು ಏನಾದ್ರೂ ಕಾಣಿಸ್ಕೊಂಡ್ರೆ ದಯವಿಟ್ಟು ನಮ್ಮ ಆಸ್ಪತ್ರೆಗೆ ಕಳಿಸ್ಕೊಳ್ಬೇಕು. ನಾವುಗಳೇ ಅಷ್ಟೇ ಅಲ್ಲ, ವೇದಿಕೆ ಮೇಲೆ ಇರುವಂತ ಎಲ್ಲರೂ ನಮ್ಮ ಆರೋಗ್ಯ ಮುಖ್ಯ ಅಲ್ವಾ? ಹಾಗಾಗಿ ಯಾರಿಗಾದ್ರೂ ಆ ಲಕ್ಷಣ ಇದ್ರೆ ಮುಜುಗರ ಪಡದೆ ಮುಂದೆ ಬಂದು ಈ ಕಾಯಿಲೆಗೆ ಉಚಿತವಾದ ಒಂದು ಚಿಕಿತ್ಸೆ ನಮ್ಮ ಇಲಾಖೆಯಲ್ಲಿ.
ಯಾಕಂತಂದ್ರೆ ಏನು ಕೇಂದ್ರ ಸರ್ಕಾರದ ಯೋಜನೆಗಳು ಏನಿತ್ತು ಅವು ಎಲ್ಲಾ ಮಹಿಳೆಯರಿಗೆ ಮುಟ್ಲಿ ಅನ್ನುವಂತ ಒಂದು ಯೋಜನೆಯನ್ನು ಹಾಕಿಕೊಂಡು ಅದನ್ನ ಎಲ್ಲಾ ಹೆಣ್ಮಕ್ಳಿಗೆ ಯಾವ ರೀತಿಯಾಗಿ ಮುಟ್ಟಿಸಬೇಕು, ಅದನ್ನ ಯೋಜನೆಯನ್ನು ವಿಸ್ತರಿಸಬೇಕು ಅನ್ನುವಂತ ಒಂದು ಯೋಜನೆಯನ್ನು ಹಾಕಿಕೊಂಡು ಏನು ಗಂಗಾವತಿಯಲ್ಲಿ ಆಯೋಜನೆ ಮಾಡಿದಾರಲ್ಲ, ಈ ಆಯೋಜನೆಯ ಸ್ವರೂಪ ಎಲ್ಲಾ ಹೆಣ್ಮಕ್ಳಿಗೆ ಮುಟ್ಟಬೇಕಾಗಿದೆ ಅನ್ನುವಂಥದ್ದು. ಬಹುಶಃ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಆತ್ಮನಿರ್ಭರ ಭಾರತ ಅಂತ ಹೇಳಿದ್ರು. ಅಂದ್ರೆ ಸ್ವಾಭಿಮಾನದ ಬದುಕು ಬೇಕು ನಮಗೆ ಅನ್ನುವಂಥದ್ದು. ಹೆಣ್ಣುಮಕ್ಕಳಿಗೆ ಏನಿದೆ ಅಂತಂದ್ರೆ ಬಾಲ್ಯದಲ್ಲಿ ತಂದೆ ತಾಯಿ ಆಶ್ರಯದಲ್ಲಿ ಬೆಳಿಬೇಕಾಗ್ತದೆ, ಯೌವನದಲ್ಲಿ ಗಂಡನ ಆಶ್ರಯದಲ್ಲಿ ಮತ್ತು ಮುಪ್ಪಿನಲ್ಲಿ ಮಕ್ಕಳ ಆಶ್ರಯದಲ್ಲಿ ಬೆಳಿಬೇಕಾಗಿರ್ತಕ್ಕಂಥ ಮಹಿಳೆಯರಿಗೆ ಇದು ಒಂದು ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡಿದ್ದಾದ್ರೆ ಮುಂದೆ ಯಾವ ಒಂದು ಪುರುಷನ ಒಂದು ಆಧೀನದಲ್ಲಿ ಅಥವಾ ಅವರಲ್ಲಿ ಇರುವಂತಹ ಯೋಗ್ಯತೆ ಇರದೇ ಇರತಕ್ಕಂಥ ರೀತಿಯಲ್ಲಿ ನಾವು ಇವತ್ತು ಏನ್ ಮಾಡಬೇಕಾಗಿದೆ ಅಂದ್ರೆ ಮಹಿಳೆಯರು ಬೆಳಿಬೇಕಾಗಿರ್ತಕ್ಕಂಥದ್ದಾಗಿದೆ. ಹಾಗಾಗಿ ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಯೋಜನೆಗಳು, ಯಾಕಂದ್ರೆ ಸುಮಾರು ಯೋಜನೆಗಳನ್ನ ನಮ್ಮ ಟಿ ಆಂಜನೇಯ ಸರ್ ಅವರು ಹೇಳಿದ್ರು. ಯಾಕಂತಂದ್ರೆ ಪೆನ್ಷನ್ ಯೋಜನೆ ಆಗಿರ್ಬೋದು, ಇವೆಲ್ಲರಿಗೂ ಬರ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಅಂತ ಯೋಜನೆಗಳ ಸದುಪಯೋಗ ಪಡ್ಕೊಂಡಿದ್ದಾರೆ. ಆದ್ರೆ ಬಹುಶಃ ಈ ಭಾರತ ಅನ್ನುವಂಥದ್ದು ಮುಂದಿನ ಒಂದು 100 ವರ್ಷದ ಯೋಜನೆಯಲ್ಲಿ ಏನಾಗ್ತಿದೆ ಅಂದ್ರೆ ಶ್ರೀಮಂತ ಭಾರತವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಯಾಕಂದ್ರೆ 1947ರ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೇವೆ. ಆದ್ರೆ ಸ್ವಾತಂತ್ರ್ಯ ಪಡ್ಕೊಂಡ ಮೇಲೆ ಶ್ರೀಮಂತರಿಂದ ಕೂಡಿರ್ತಕ್ಕಂಥ ಬಡ ರಾಷ್ಟ್ರ ಅನ್ನುವಂಥ ಒಂದು ಪಟ್ಟವನ್ನು ಕಟ್ಟಿಕೊಂಡಿರ್ತಕ್ಕಂಥ ನಾವಾಗಿದ್ದೀವಿ ಅಂತ. ಅದಕ್ಕೆ ಏನು ಪೂರಕವಾಗಿ ಬೇಕಾಗಿದೆ? ಯಾಕಂದ್ರೆ ಶ್ರೀಮಂತರು ಆಗ್ತಾ ಹೋಗ್ತಕ್ಕಂಥ ಒಂದು ಯೋಜನೆ ಇದೆ. ಆದ್ರೆ ಬಡವರು ಬಡವರಾಗ್ತಕ್ಕಂಥ ಯೋಜನೆಯಲ್ಲಿ ಬಡವರಿಗಾಗಿ ಬೆನ್ನೆಲುಬಾಗಿ ನಿಲ್ಲಬೇಕಾಗಿರ್ತಕ್ಕಂಥ ಒಂದು ಯೋಜನೆಗಳನ್ನ, ಬಹಳಷ್ಟು ಯೋಜನೆಗಳನ್ನ ಕೇಂದ್ರ ಸರ್ಕಾರದವರು ಜಾರಿಗೆ ತಂದಿರ್ತಕ್ಕಂಥದ್ದು. ಯಾಕಂದ್ರೆ ಒಬ್ಬ ದುಡಿಯುವಂತ ವ್ಯಕ್ತಿ ಏನಾದರೂ ಒಂದು ಕಾರಣದಿಂದ ಹಸುನೀಗಿದಾಗ ಅಲ್ಲಿರ್ತಕ್ಕಂಥ ಕುಟುಂಬ ನಂಬಿಕೊಂಡಿರ್ತಕ್ಕಂಥ ಮಹಿಳೆಯರು ಮತ್ತು ಮಕ್ಕಳ ಬಹಳಷ್ಟು ಜೀವನ ಬಹಳ ದುರ್ಬಲ ಆಗ್ತಿದೆ ಅಂತ, ಅದಕ್ಕೆ ಪೂರಕವಾಗಿ ಏನಾದರೂ ಒಂದು ಯೋಜನೆಯನ್ನು ಮಾಡಬೇಕಾಗ್ತದೆ ಅನ್ನುವಂಥ ರೀತಿಯಲ್ಲಿ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದಲ್ಲದೆ ಯಾಕಂದ್ರೆ ಬಹಳಷ್ಟು ಏನಂತಂದ್ರೆ ಇವತ್ತು ದುಡಿಯುವಂತ ವರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಬಹಳಷ್ಟು ಜೀವ ವಿಮೆ ಯೋಜನೆಯನ್ನು ಮಾಡಲಿಕ್ಕಾಗಲ್ಲ. ಹಾಗಾಗಿ ಕಡಿಮೆಯ ಒಂದು ಆದಾಯದಲ್ಲಿ ಬಹಳಷ್ಟು ಏನಪ್ಪ ಅಂದ್ರೆ ಮುಂದಿನ ಜೀವನ ಶ್ರೀಮಂತ ಆಗ್ಬೇಕು ಅನ್ನುವಂಥ ಯೋಜನೆಯನ್ನ ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡು ಇವತ್ತೇನೋ ಜಾರಿಗೆ ತಂದಿದ್ದಾರಲ್ಲ, ಆ ಯೋಜನೆಗಳು ಎಲ್ಲಾ ಮಹಿಳೆಯರು ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿದೆ.
ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷರಾದ ಪಾರ್ವತಮ್ಮ ದುರ್ಗೇಶ್ ದೊಡ್ಡಮನಿ, ಆರ್ಥಿಕ ಸಾಕ್ಷರತಾ ಸಲಹೆಗಾರರು ಎಸ್ಬಿಐನ ಟಿ ಆಂಜನೇಯ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ರುದ್ರೇಶರಳ, ಕೇಂದ್ರ ಸಂವಹನ ಇಲಾಖೆಯ ಕ್ಷೇತ್ರ ಪ್ರಚಾರ ಅಧಿಕಾರಿ ಶ್ರೀಮತಿ ಅಕ್ಷತಾ ಸಿ ಹಾಗೂ ಇತರರು ಉಪಸ್ಥಿತರಿದ್ದರು.